ಇದ್ಯಾವ ಬಟರ್ಫ್ಲೈ?
ಸೊ ಇಲ್ಲಿ ಮಾರ್ಮನ್ ಮಾರ್ಮನ್ ಮಾತ್ರ ಇದೆ.
ಕಾಮನ್ ಇಲ್ಲಿ ನಾವು
ಚಿಟ್ಟೆ ಬಿಡ್ತಾ ಇದೀವಿ.
ನೋಡಿ,
ವಾವ್ ವಾವ್, ಲ್ಯಾಬಲ್ಲಿ ಇದ್ದಿದ್ದು ಚಿಟ್ಟೆ ತಗೊಬಂದಿದ್ದು.
ಇವತ್ತಿನ ಬರ್ತ್ಡೇ ಇದ್ರದ್ದು
ಓ ಹೌದಾ, ಹ್ಯಾಪಿ ಬರ್ಡೇ.
ನೋಡಿ, ಇಲ್ಲಿಂದ ಬಂದಿದೆ.
ಹ್ಮ್
ಓ ಓಕೆ.
ಸೊ ಇದು ಪ್ಯೂಪ.
ಇದು ಇನ್ನು ಬರೋ ಬರೋ ಸ್ಟೇಜಲ್ಲಿ ಇದೆ.
ಹ್ಮ್
ಇಲ್ಲಿ ಚಿಟ್ಟೆ ಡೆವಲಪ್ಮೆಂಟ್ ಆಗ್ತಾ ಇದೆ.
ಹ್ಮ್
ಹಾ, ಇದು ಚಿಟ್ಟೆ ಬಂದಿದೆ ವೇರಿಯೇಷನ್.
ಓಕೆ.
ಸೊ ಈ ಫ್ಯಾಮಿಲಿ ನಿಮ್ಗೆ ನೋಡಿ ಗೊತ್ತಾಗುತ್ತೆ.
ಹ್ಮ್
ಇದು ಬ್ಲ್ಯಾಕ್ ವೈಟ್ ಇದೆಯಲ್ಲ, ಇದು ಫಿಮೇಲ್.
ಹ್ಮ್ ಹ್ಮ್ ಹ್ಮ್
ಇದು ಬ್ಲ್ಯಾಕ್ ವೈಟ್ ಇದೆಯಲ್ಲ, ಇದು ಮೇಲ್.
ಓಕೆ.
ಸೆಕ್ಷುವಲ್ ಡೈಫಾರ್ಮಿಸಮ್ ಇದೆ ಕೆಲವು ಸ್ಪೀಸೀಸ್ ಅಲ್ಲಿ.
ಹ್ಮ್ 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 ಹೌದು, ಇದನ್ನ
ಇದು ಫ್ರೆಶ್ಲಿ ಫ್ರೆಶ್ಲಿ ಲೇಡ್ ಎಗ್ ಇದು. ಸೊ ಇದ್ರೊಳಗೆ ಆಲ್ರೆಡಿ ಲಾರ್ವಾ ಹೊರಗೆ ಬಂದ್ಬಿಟ್ಟಿದೆ,
ಓಕೆ. ಎಗ್ಗು ಯೆಲ್ಲೋ ಕಲರ್ ಇರುತ್ತಾ, ವೈಟಾ?
ಯೆಲ್ಲೋ.
ಯೆಲ್ಲೋ.
ಸೊ ಪ್ಯೂಪಾ ಮೆಚೂರ್ ಆದಂಗು ಇಲ್ಲಿ ಟ್ರಾನ್ಸ್ಪರೆಂಟ್ ಲೈನ್ ಏನಿದೆ ಅಲ್ಲ, ಸ್ವಲ್ಪ ಟ್ರಾನ್ಸ್ಪರೆಂಟ್ ಇದು ಕಾಣಿಸ್ತಾ ಇದೆ.
ಹ್ಮ್
ಸೊ ಅದು ಕಂಪ್ಲೀಟ್ ಬ್ಲ್ಯಾಕ್ ಆಗಿ ಟರ್ನ್ ಆಗುತ್ತೆ. ಇದು ಕಾಮನ್ ಕ್ರೋನೋ ಬಟರ್ಫ್ಲೈದು ಪ್ಯೂಪಾ.
ಹ್ಮ್ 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 ಓಕೆ ಓಕೆ, ಸೂಪರ್ ಅಲ್ಲ.
ಇದು ಬದುಕೋದು ಹತ್ತು ಹತ್ತು ದಿನ ಆದ್ರೆ ಇದು ಇಪ್ಪತ್ತು ದಿನ.
ಓ
ಫಿಮೇಲ್ ಲೈಫು ಸ್ವಲ್ಪ ಲಾಂಗರ್ ಇರುತ್ತೆ, ಸೊ
ಫಿಮೇಲ್ ಎಷ್ಟು ಜಾಸ್ತಿ ಅಲ್ಲ, ಜನರಲ್ ಬಿಡಿ.
ಜನರಲ್ ಆಗಿ ಅಂತ ಹೇಳ್ತಾ ಇದಾರೆ ಸರ್.
ಮೇಲ್ದು ಸ್ವಲ್ಪ ಕಡಿಮೆ ಇರುತ್ತೆ.
ಹ್ಞೂ ರೀ, ಅದು ಜನರಲ್ ಹೇಳ್ತಾ ಇದ್ದೀರಿ.
ಊಟ ಮಾಡೋದನ್ನ ನಿಲ್ಲಿಸ್ಬಿಟ್ಟು ತನ್ನ ಸುತ್ತ ಒಂದು ಪ್ರೊಟೆಕ್ಟಿವ್ ಲೇಯರ್ನ ಕೋಶನ ಫಾರ್ಮೇಶನ್ ಮಾಡ್ಕೊಳ್ಳುತ್ತೆ.
ಇವಾಗ ಅದು ಮೊಟ್ಟೆ ಇಟ್ಟಿದೆ ಅಂತ ನಿಮ್ಗೆ ಏನಾದ್ರು ಗೊತ್ತಾಗುತ್ತಾ, ಅನ್ಸುತ್ತಾ, ಹೇಗೆ ಏನು?
ಆ ಇಲ್ಲಿ ನಿಮ್ಗೆ ಬ್ಲ್ಯಾಕ್ ಕಲರ್ ಡಾಟ್ಸ್ ಕಾಣಿಸ್ತಾ ಇದೆ ಅಲ್ವಾ?
ಹಾ
This are all faecal matter, ಚಿಟ್ಟೆ ಆ ಲಾರ್ವದ್ದು. ಫ್ಲವರ್ ಇದೆಯಲ್ಲ, ಇದು ಕೂಪಿಯಾ ಅಂತ. ನಮ್ಮ ಚಿಕ್ಕ ಚಿಕ್ಕ ನಿಂಫ್ಲಿಡೆ ಬಟರ್ಫ್ಲೈಸ್ ಎಲ್ಲ ಸ್ಮಾಲರ್ ಸೈಜಲ್ಲಿ ಬರ್ತವೆ. ಸೊ ಅವು ಸ್ಮಾಲರ್ ಫ್ಲವರ್ಸ್ನ ಪ್ರಿಫರ್ ಮಾಡ್ತವೆ. ಸೊ ಹಾಗಾಗಿ ಅದಕ್ಕೆ ಈ ಪ್ಲಾಂಟ್ನ ಹಾಕಿದ್ವಿ. At the same time lantana ಆಗಿರ್ಬೋದು.
ಹ್ಮ್
ಸೊ ಅಲ್ಲೊಂದು ಫ್ಲವರ್ ಇದೆ, ಅದು ಇಕ್ಸೋರಾ ಅಂತ.
ಓಕೆ
ಸೊ ಈಗ ಬಟರ್ಫ್ಲೈ ಲೈಫ್ ಸೈಕಲ್ ಅಲ್ಲಿ ನಾಲ್ಕು ಸ್ಟೇಜ್ ಬರ್ತವೆ.
ಬಟರ್ಫ್ಲೈ ಇದೆ
ಒಂದು ಎಗ್, ಲಾರ್ವಾ, ಪ್ಯೂಪೆ, ಅಡಲ್ಟ್.
ಓಕೆ ಹಾ ಹ್ಮ್
ನಮ್ಮ ಲ್ಯಾಬಿಂದ ಬಂದಿರೋದು. ಹಾ, ನಾವು ಡೈಲಿ ರಿಲೀಸ್ ಮಾಡ್ತೀವಿ.
ಓಕೆ,
ಬಿಡಪ್ಪ, ಹುಡುಗರು.
ಇಲ್ಲಿ ರಿಲೀಸ್ ಮಾಡ್ತೀರಾ?
ಹೌದು.
ಹಾ,
ಚಿಟ್ಟೆ ಚಿಟ್ಟೆ ಬಣ್ಣದ ಚಿಟ್ಟೆ.
ಇದೆ ನಮ್ಮ ಇಂಡಿಯಾದಲ್ಲಿ ಫಸ್ಟ್ ಬಟರ್ಫ್ಲೈ ಪಾರ್ಕ್.
ಓ ನೈಸ್.
Indoor butterfly park.
ಹಾಂ ಹಾಂ
Open butterfly ಯಾರು ಬೇಕೋ ಮಾಡ್ಬೋದು, ಅದಕ್ಕೇನು ಪರ್ಮಿಷನ್ ಬೇಕಿಲ್ಲ.
ಹ್ಮ್ ಹ್ಮ್ ಹ್ಮ್
ಬಟ್ ಇಲ್ಲಿ ಮಾಡಬೇಕು ಅಂದ್ರೆ ಪೇಷನ್ಸ್ ಇರಬೇಕು, ನಾಲೆಜ್ ಇರಬೇಕು.
ಇದನ್ನ ಮೇನ್ ಆಗಿ ರನ್ ಮಾಡಬೇಕು ಅಂತ ಅಂದಾಗ we have three different units. At the same time ನಮಗೆ ಮಾಯಿಶ್ಚರ್ ಮೇಂಟೈನ್ ಆಗಬೇಕು, ಟೆಂಪರೇಚರ್ ಮೇಂಟೈನ್ ಆಗಬೇಕು, ಮಾಯಿಶ್ಚರ್ ಮೇಂಟೈನ್ ಆಗಬೇಕು. ಮಾಯಿಶ್ಚರ್ ಮೇಂಟೈನ್ ಆಗ್ಬೇಕಂದ್ರೆ ವಾಟರ್ ಕಂಟೆಂಟ್ ಇರಲೇಬೇಕು.
ಓಕೆ
ಸೊ ಹಾಗಾಗಿ ಮತ್ತೆ ಏರಿಯೇಷನ್ಗೆ ಸೊ ನಾವು ವಾಟರ್ ಫಾಲ್ನ ಇಟ್ಕೊಂಡಿದ್ದೀವಿ.
ಓಕೆ
ಸೊ ನಮಗೆ ಈ ರೂಮ್ ನಡಿಬೇಕು ಅಂತಂದ್ರೆ ಮೇನ್ ಆಗಿ ಮೂರು ಯೂನಿಟ್ ಬೇಕಾಗುತ್ತೆ. ಒಂದು ಹೋಸ್ಟ್ ಪ್ಲಾಂಟ್ ಗಾರ್ಡನ್, ಒಂದು ನೆಕ್ ನರ್ಸರಿ, ಇನ್ನೊಂದು ಲ್ಯಾಬ್.
ಹ್ಮ್ ಹ್ಮ್ ಓಕೆ.
ಸೊ ಹೇಗಂತ ಅಂದ್ರೆ ಲ್ಯಾಬ್ ಅಲ್ಲಿ ಅವರು ಏನು ಬ್ರೀಡ್ ಸ್ಟಾರ್ಟ್ ಮಾಡಿದಾಗ ಲಾರ್ವಾ ಒಂದು ಬಂತು ಅಂತ ಅಂದಾಗ ಸೊ ಅದಕ್ಕೆ ಫುಡ್ ಬೇಕು. ನಾವು ಫುಡ್ನ ನಮ್ಮ ಹೋಸ್ಟ್ ಪ್ಲಾಂಟ್ ಗಾರ್ಡನ್ ಇಂದ ತರ್ತೀವಿ. ಸೊ ಹೋಸ್ಟ್ ಪ್ಲಾಂಟ್ ಗಾರ್ಡನ್ ಅಲ್ಲಿ ಕಟ್ ಮಾಡ್ಕೊಂಬಂದು ಇಲ್ಲಿ ರೆಗ್ಯುಲರ್ ಆಗಿ ಫೀಡ್ ಮಾಡ್ತೀವಿ. ಸೊ ಎಗ್ ಲೇಯಿಂಗಿಗೆ ಮತ್ತೆ ಅಡಲ್ಟ್ ಬಟರ್ಫ್ಲೈ ನೆಕ್ಟರ್ನ ಕುಡಿಯುತ್ತೆ. ಸೊ ಅಡಲ್ಟ್ ಬಟರ್ಫ್ಲೈ ಫೀಡ್ಗೋಸ್ಕರ ನಾವು ನಮ್ದೇ ಒಂದು ನರ್ಸರಿ ಚಿಕ್ಕದಾಗಿ ಮೇಂಟೈನ್ ಮಾಡ್ಕೊಂಡಿದೀವಿ.
ನೇಮ್ಗಳೆಲ್ಲ ನೋಡ್ತೀವಿ, ಟೈಗರ್ ಬೇರೆ ಬೇರೆ ರೀತಿ ಇದೆ. ಬಟರ್ಫ್ಲೈ ಅಲ್ಲೂ ಟೈಗರ್ ಅಂತ ಇದೆಯಾ?
ಹೌದು, based on appearance common name ನ ಹೇಳ್ಕೊಂತ ಹೋಗ್ತಾರೆ. ಸೊ ಟೈಗರ್ಸ್ ಅಂತ ಅಂದ್ರೆ the butterfly with stripes ಅಥವಾ ಆ ಕಲರೇಷನ್ ಅಂತ. ಸೊ ನಮ್ಗೆ ಇದ್ರೊಳಗೆ ಪ್ಲೈನ್ ಟೈಗರ್ ಬರುತ್ತೆ. ಸೊ ಪ್ಲೈನ್ ಟೈಗರ್ ಅಂತ ಅಂದ್ರೆ ಬಾರ್ಡರ್ ಇರುತ್ತೆ ಬಟ್ ವಿತೌಟ್ ಸ್ಟ್ರೈಪ್ಸ್. ನೆಕ್ಸ್ಟ್ ಬರೋದು ಸ್ಟ್ರೈಪ್ ಟೈಗರ್. ಸೊ ಅದ್ರೊಳಗೆ ಏನಂದ್ರೆ ಟೈಗರ್ ಹೆಂಗೆ ಪಟ್ಟೆ ಪಟ್ಟೆ ಇರುತ್ತೋ, ಸೊ ಅದ್ರೊಳಗೂ ಆರೆಂಜ್ ಮತ್ತೆ ಬ್ಲ್ಯಾಕ್ ಪಟ್ಟೆ ಪಟ್ಟೆಯಿಂದ ಇದೆ. ಇನ್ನೊಂದು blue tiger. So blue tiger ಅಲ್ಲಿ ಬಾಡಿ ಬ್ಲೂ ಇರುತ್ತೆ, ಆ ಬ್ಲೂ ಮೇಲೆ ಬ್ಲ್ಯಾಕ್ ಸ್ಟ್ರೈಪ್ಸ್ ಬಂದಿರುತ್ತೆ.
ಓಕೆ.
ಸೊ ಹಾಗಾಗಿ ಮೂರು ಮೂರಿಂದ ನಾಲ್ಕು ಟೈಗರ್ ವೆರೈಟೀಸ್ ಇದೆ ಇಲ್ಲಿ.
ನಾ ಚಿಟ್ಟೆ ಅಂತ ಹೇಳಿದ್ರೆ ಬರೀ ಕಲರ್ಫುಲ್ ಅಂತ ಅನ್ಕೊಂಡಿದ್ದು, ಇಲ್ಲಿಗೆ ಬಂದಾಗ ಗೊತ್ತಾಗ್ತದೆ ಕಲರ್ಫುಲ್ ಅಷ್ಟೇ ಅಲ್ಲ, ವೆರೈಟಿ ವೆರೈಟಿ ನೇಮ್ ಕೂಡ ಇಟ್ಟಿದ್ದಾರೆ ಅಂತ.
ಹಾ ಹೌದು, ಅದ್ ನಾವಿಲ್ಲಿ ಮೇನ್ ಆಗಿ ಜನಕ್ಕೆ ತಿಳಿಸ್ಬೇಕು ಅಂತಾನೆ ಬೋರ್ಡ್ಸ್ ಅಲ್ಲಿ ಡಿಸ್ಪ್ಲೇ ಮಾಡಿದೀವಿ. ಅಂಡ್ ನೀವು ಇಲ್ಲಿಂದ ನಡ್ಕೊಂಡು ಹೋಗ್ಬೇಕಾದ್ರೆ ನಾವಿಲ್ಲಿ ಯಾವ್ದನ್ನ ರಿಲೀಸ್ ಮಾಡ್ತೀವೋ ಆ ಬಟರ್ಫ್ಲೈಸ್ಗಳದ್ದು ಫೋಟೋಸ್ ಹಾಕಿ ಸ್ವಲ್ಪ ಇನ್ಫಾರ್ಮೇಶನ್ಸ್ ಕೊಟ್ಟಿದೀವಿ.
ಹ್ಮ್ ಹ್ಮ್
because ಜನ ಏನ್ ಅನ್ಕೊಂಡ್ಬಿಡ್ತಾರೆ ಇದನ್ನ ಜಸ್ಟ್ ಗಾರ್ಡನ್ ಅಂತ. ಸೊ ಇಲ್ಲಿ ಹಾಕಿರೋ ಪ್ಲಾಂಟ್ಸ್, ಫಾರ್ ಎಕ್ಸಾಂಪಲ್ ಈ ಬ್ಲೂ ಕಲರ್ ಫ್ಲವರ್ ಪ್ಲಾಂಟ್ ನೋಡ್ತಾ ಇರ್ಬೋದು ನೀವು.
ಹ್ಮ್
ಸೊ ಇದನ್ನ ಬ್ಲೂ ಸ್ಪೈಕ್ ಅಂತ ಹೇಳಿ ಕರಿತೀವಿ. ಇದು ನೆಕ್ಟರ್ ಪ್ಲಾಂಟ್ ನಮ್ಗೆ.
ಹ್ಮ್ ಹ್ಮ್
ಸೊ ಇದು ಅಷ್ಟೇ. ಆಮೇಲೆ ಈ ಚಿಕ್ಕದ ಫ್ಲವರ್ ಇದೆಯಲ್ಲ, ಇದು ಕೂಪಿಯಾ ಅಂತ. ನಮ್ಮ ಚಿಕ್ಕ ಚಿಕ್ಕ ನಿಂಫ್ಲಿಡೆ ಬಟರ್ಫ್ಲೈಸ್ ಎಲ್ಲ ಸ್ಮಾಲರ್ ಸೈಜ್ ಅಲ್ಲಿ ಬರ್ತವೆ. ಸೊ ಅವು ಸ್ಮಾಲರ್ ಫ್ಲವರ್ಸ್ನ ಪ್ರಿಫರ್ ಮಾಡ್ತವೆ. ಸೊ ಹಾಗಾಗಿ ಅದಕ್ಕೆ ಈ ಪ್ಲಾಂಟ್ನ ಹಾಕಿದ್ವಿ. At the same time lantana ಆಗಿರ್ಬೋದು.
ಹ್ಮ್
ಸೊ ಅಲ್ಲೊಂದು ಫ್ಲವರ್ ಇದೆ, ಅದು ಇಕ್ಸೋರಾ ಅಂತ.
ಓಕೆ.
ಸೊ ಇಲ್ಲಿ ಹಾಕಿರೋದೆಲ್ಲ ಐದರ್ ಹೋಸ್ಟ್ ಪ್ಲಾಂಟ್ಸ್ ಅಥವಾ ನೆಕ್ಟರ್ ಪ್ಲಾಂಟ್ಸ್.
ಇದೇನಿದು?
ಸೊ ಇದು ಪ್ಯೂಪಾ ಬಟರ್ಫ್ಲೈಸ್.
ಪ್ಯೂಪಾ.
ಈಗ ಬಟರ್ಫ್ಲೈ ಲೈಫ್ ಸೈಕಲ್ ಅಲ್ಲಿ ನಾಲ್ಕು ಸ್ಟೇಜ್ ಬರ್ತವೆ. ಒಂದು egg, larva, pupae, adult.
okay. ಹಾ. ಹ್ಮ್.
So egg ಅಂತ ಅಂದ್ರೆ ಬಟರ್ಫ್ಲೈ ಏನ್ ಇಡುತ್ತಲ್ಲ, ಸೊ ಆ ಮೊಟ್ಟೆನ ನಾವು
okay.
ಯಾರೋ ಇಲ್ಲ ರಜಾ
ಎಗ್ ಅಂತ ಕರಿತೀವಿ. ಆ ಮೊಟ್ಟೆಯಿಂದ ಒಡೆದು ಲಾರ್ವಾ ಹೊರಗೆ ಬಂದಾಗ ಫಸ್ಟ್ ತನ್ನ ಎಗ್ ಶೆಲ್ನ ತಿನ್ಕೊಳ್ಳುತ್ತೆ.
ಹ್ಮ್.
ಸೊ ಆಮೇಲೆ ಅವು ಎಲೆನ ತಿನ್ಲಿಕ್ಕೆ ಸ್ಟಾರ್ಟ್ ಮಾಡ್ತವೆ.
ಓಕೆ.
ಸೊ ತನ್ನ ಲೈಫ್ ಟೈಮ್ ಪೂರ್ತಿ ಎಲೆ ತಿಂದು ಕಡೆಯ ಸ್ಟೇಜ್ ಬಂದಾಗ ಆ ಲೀಫ್ ಫೀಡ್ ಮಾಡೋದನ್ನ ಅಥವಾ ತನ್ನ ಊಟ ಮಾಡೋದನ್ನ ನಿಲ್ಲಿಸ್ಬಿಟ್ಟು ತನ್ನ ಸುತ್ತ ಒಂದು ಪ್ರೊಟೆಕ್ಟಿವ್ ಲೇಯರ್ನ ಕೋಶನ ಫಾರ್ಮೇಶನ್ ಮಾಡ್ಕೊಳ್ಳುತ್ತೆ.
ಓಕೆ.
ಸೊ ಅದನ್ನ ಕ್ರೈಸಾಲಿಸ್ ಅಥವಾ ಪ್ಯೂಪೆ ಅಂತ ಹೇಳಿ ಕರಿತೀವಿ. ಸೊ ಇದು ಬಟರ್ಫ್ಲೈ ಲೈಫ್ ಸೈಕಲ್ ಅಲ್ಲಿ ಥರ್ಡ್ ಸ್ಟೇಜ್.
ಕೆಳಗಡೆ ಕೆಳಗಡೆ ನೋಡಿ. ಹಾ,
ಇಲ್ಲ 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 ಹಾ
ಅಲ್ಲಿದೆ ನೋಡಿ.
ಒಳ್ಳೆ ಗೋಲ್ಡನ್ ಕಲರ್ ಇದೆಯಲ್ಲ.
ಹೌದು, ಈ particular butterfly pupa full golden colour ಅಲ್ಲಿ ಇರುತ್ತೆ.
ಓಕೆ.
ಸೊ ಪ್ಯೂಪಾ ಮೆಚೂರ್ ಆದಂಗು ಇಲ್ಲಿ ಟ್ರಾನ್ಸ್ಪರೆಂಟ್ ಲೈನ್ ಏನಿದೆ ಅಲ್ಲ, ಸ್ವಲ್ಪ ಟ್ರಾನ್ಸ್ಪರೆಂಟ್ ಇದು ಕಾಣಿಸ್ತಾ ಇದೆ.
ಹ್ಮ್
ಸೊ ಅದು ಕಂಪ್ಲೀಟ್ ಬ್ಲ್ಯಾಕ್ ಆಗಿ ಟರ್ನ್ ಆಗುತ್ತೆ. ಇದು ಕಾಮನ್ ಕ್ರೋನೋ ಬಟರ್ಫ್ಲೈದು pupa.
ಹ್ಮ್ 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 Okay.
So pupa complete dark colour ಆಗಿ ಟರ್ನ್ ಆದಾಗ ಪ್ಯೂಪಾನ ಕಟ್ ಓಪನ್ ಮಾಡಿಕೊಂಡು ಬಟರ್ಫ್ಲೈ ಹೊರಗೆ ಬರುತ್ತೆ.
ಇದು ಎಷ್ಟು ದಿನಕ್ಕೆ ಓಪನ್ ಆಗೋದು? ಆ, ಈ ಪ್ರೊಸೆಸ್ ಎಲ್ಲ ಎಗ್ಗಿಂದ ಓಪನ್ ಆಗೋದಕ್ಕೆ ಎಷ್ಟು ಟೈಮ್ ತಗೊಳುತ್ತೆ?
ಸೊ ಅರೌಂಡ್ ಎ ಮಂತ್, ಅದು ಸ್ಪೀಶೀಸ್ ಮೇಲೆ depend.
Okay.
Around month duration ಒಳಗೆ ಎಗ್ಗಿಂದ ಲಾರ್ವಾ ಅರೌಂಡ್ ಒನ್ ವೀಕ್ ತಗೊಳುತ್ತೆ. Larva to pupa ten to fifteen days ತಗೊಳುತ್ತೆ. ಸೊ ಪ್ಯೂಪಾ ಒನ್ ವೀಕ್ ಆಗಿ ಬಟರ್ಫ್ಲೈ ಹೊರಗೆ ಬರುತ್ತೆ.
ಇವಾಗ ಅದು ಮೊಟ್ಟೆ ಇಟ್ಟಿದೆ ಅಂತ ನಿಮ್ಗೆ ಏನಾದ್ರು ಗೊತ್ತಾಗುತ್ತಾ, ಅನ್ಸುತ್ತಾ, ಹೇಗೆ ಏನು?
ಇಲ್ಲಿ ನಿಮಗೆ ಬ್ಲ್ಯಾಕ್ ಕಲರ್ ಡಾಟ್ಸ್ ಕಾಣಿಸ್ತಾ ಇದೆ ಅಲ್ವಾ?
ಹಾ
This are all faecal matter. ಚಿಟ್ಟೆ ಆ ಲಾರ್ವದ್ದು. ಲಾರ್ವಾ ಇಲ್ಲಿಲ್ಲ, ಮೋಸ್ಟ್ ಪ್ರಾಬ್ಲಿ ಅಡಲ್ಟ್ ಆಗಿದೆ. ನಿಮಗೆ ಅಲ್ಲಿ ಮುಂದೆ ತೋರಿಸ್ತೀವಿ. ಸೊ ಲಾರ್ವಾ ಏನು ಎಗ್ ಅಂತಂದ್ರೆ ಅದು ಒಂಥರ ಯೆಲ್ಲೋಯಿಶ್ ಕಲರ್, ವೈಟಿಶ್ ಇರುತ್ತೆ. ಸೊ ಒಂದು ಜಸ್ಟ್ ಒಂದು ಸಾಸಿವೆ ಥರ. ಅದು ಅಷ್ಟೇ ಸ್ಪೀಶೀಸ್ ಮೇಲ್ಗಡೆ ಅದರ ಮಾರ್ಫಾಲಜಿ ಕೂಡ ಚೇಂಜ್ ಇರುತ್ತೆ ನೋಡ್ಲಿಕ್ಕೆ. ನೀವು ಲ್ಯಾಬಲ್ಲಿ ಬಂದ್ರೆ ನೋಡ್ಬೋದು. ಸೊ ಲ್ಯಾಬಲ್ಲಿ ಇಲ್ಲಿ ಏನಂದ್ರೆ ಜನಗಳಿಗೆ ಅವೇರ್ನೆಸ್ಗೋಸ್ಕರ, because ಚಿಟ್ಟೆ ಎಲ್ರಿಗೂ ಇಷ್ಟ.
ಸರ್, ಏನ್ ಸರ್?
ಹ್ಮ್ ಮೊಟ್ಟೆ ಕೇಳಿದ್ರಲ್ಲ, ಇಲ್ಲಿದೆ ನೋಡಿ.
ಓ ಹೌದಾ?
ಸೊ ಇದು ಫ್ರೆಶ್ಲಿ ಫ್ರೆಶ್ಲಿ ಲೇಡ್ ಎಗ್ ಇದು.
ಹೌದು, ಇದನ್ನ
ಸೊ ಇದ್ರೊಳಗೆ ಆಲ್ರೆಡಿ ಲಾರ್ವಾ ಹೊರಗೆ ಬಂದ್ಬಿಟ್ಟಿದೆ.
ಓಕೆ, ಎಗ್ಗು ಯೆಲ್ಲೋ ಕಲರ್ ಇರುತ್ತಾ ವೈಟಾ?
ಯೆಲ್ಲೋ.
ಎಲ್ಲೋ ಎಲ್ಲ ಚಿಟ್ಟದು ಎಲ್ಲೋನೇ, ಪರ್ಟಿಕ್ಯುಲರ್ ಆಗಿ ಈ ಚಿಟ್ಟದು.
ಹಾ, ಇಲ್ಲ, ಪಟ್ ಚಿಟ್ಟೆ ಚಿಟ್ಟೆಗೂ ಕಲರ್ ಚೇಂಜ್ ಆಗ್ತಾ ಹೋಗುತ್ತೆ.
ಓಕೆ, ಅದು ಯಾವ್ಯಾವ ಕಲರ್ ಇರುತ್ತೆ ಆ ಕಲರ್ ಬರುತ್ತಾ ಎಗ್ಗು? ಹ್ಮ್
ಇಲ್ಲ, ಇದ್ ನೋಡಿದೀರ ಅಲ್ವಾ, ಇದು ಚಿಟ್ಟೆ. ಅಲ್ಲೊಂದು ನಾವ್ ಎಂಟ್ರಾದಾಗ ಒಂದು ಕರಿ ಚಿಟ್ಟೆ ಇತ್ತಲ್ವಾ, ಕಾಮನ್ ಮಾರ್ಮೋನ್ ಅನ್ನಲ್ಲ, ಅದ್ರ ಎಗ್ಗಿದು.
ಹ್ಮ್ ಹ್ಮ್ ಓಕೆ, ಹಾಂ ಹಾಂ ಹಾಂ
ಇಲ್ಲೂ ಅಷ್ಟೇ ಲಾರ್ವಾ ಹೊರಗೆ ಬಂದಿದೆ.
ಓಕೆ
ಸೊ ಇದು ಫ್ರೆಶ್ಲಿ ಲೇಡ್ ಎಗ್, ಇದ್ರೊಳಗಿನ್ನೂ ಫಾರ್ಮೇಶನ್ ಆಗ್ತಾ ಇರುತ್ತೆ ಲಾರ್ವಾ.
ಓಕೆ. ಇದು ಅದಾದ ನಂತರ ಥರ್ಡ್ ಸ್ಟೆಪ್ ಹೇಳಿದ್ರಲ್ಲ, ಅದಾಗೋದಕ್ಕೆ ಎಷ್ಟು ದಿನ ಬೇಕಾಗುತ್ತೆ?
ಎಗ್ಗಿಂದ ಪ್ಯೂಪ ಆಗೋದಕ್ಕೆ ಫಿಫ್ಟೀನ್ ಟು ಟ್ವೆಂಟಿ ಡೇಸ್ ಬೇಕು.
ಹ್ಮ್ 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 ಓಕೆ.
ಏನು ಪೇರೆಂಟಲ್ ಕೇರ್ ನಾವು ನೋಡಲ್ಲ, ಪೇರೆಂಟಲ್ ಇಲ್ಲ.
ಪೇರೆಂಟಲ್ ಕೇರ್ ಏನಿರಲ್ಲ.
ಪೇರೆಂಟಲ್ ಕೇರ್ ಅಂದ್ರೆ ತಾಯಿ ಅಥವಾ ತಂದೆ ತನ್ನ ಮೊಟ್ಟೆ ಅಥವಾ ಮರಿನ ನೋಡ್ಕೊಳ್ಳೋದಕ್ಕೆ ಪೇರೆಂಟಲ್ ಕೇರ್ ಅಂತ ಇರ್ತೀವಿ. ಚಿಟ್ಟೆಲಿ ಅದು ಯಾವುದು ಇಲ್ಲ. ಚಿಟ್ಟೆ ತನ್ನ ಮೊಟ್ಟೆ ಚಿಟ್ಟೆ ಮೊಟ್ಟೆ ಇಡಬೇಕಾದ್ರೂ ಅಷ್ಟೇ ಎಲ್ಲೆಲ್ಲೋ ಹೋಗಿ ಇಡೋದಿಲ್ಲ. ಪರ್ಟಿಕ್ಯುಲರ್ ಪ್ಲಾಂಟ್ ಮೇಲೆ ಇಡುತ್ತೆ, ಅಂದ್ರೆ ಹೋಸ್ಟ್ ಪ್ಲಾಂಟ್ ಅಂತ ಹೇಳಿದ್ನಲ್ಲ, ಅದ್ರ ಮೇಲೆ ಇಡುತ್ತೆ. ಆ ಹೋಸ್ಟಲ್ಲೂ ಆದಷ್ಟು ಚಿಗುರು ಹತ್ರ ಇರೋ ಜಾಗದಲ್ಲಿ, ಯಾಕೆಂದ್ರೆ ಲಾರ್ವಾ ಹೊರಗೆ ಬಂದ ತಕ್ಷಣ ಅದಕ್ಕೆ ಊಟ ಸ್ಟಾರ್ಟ್ ಆಗ್ಬೇಕು. ಸೊ ಹೊರಗೆ ಬಂದ ತಕ್ಷಣ ತನ್ನ ಎಗ್ ಶೆಲ್ನ ತಿನ್ಕೊಳ್ಳುತ್ತೆ, ಅಂದ್ರೆ ಮೊಟ್ಟೆ ಕವಚ ಏನಿರುತ್ತೆ ಅದನ್ನ ತಿನ್ಕೊಳ್ಳುತ್ತೆ. ತಿನ್ಕೊಂಡಾಗ ಸ್ವಲ್ಪ ಎನರ್ಜಿ ಬಂದಾಗ ಸೊ ಅದು ಅಪ್ ಟು ಚಿಗುರು ತನಕ ಹೋಗಿ ಅಲ್ಲಿಂದ ಫೀಡ್ನ ಸ್ಟಾರ್ಟ್ ಮಾಡ್ಕೊಳ್ಳುತ್ತೆ.
ಇವಾಗ ನೋಡಿದ್ವಿ ಎಗ್ಗಿಂದ ಲಾರ್ವಾ ಬಂದಿತ್ತಲ್ಲ, ಆಲ್ರೆಡಿ ಅದು ಹೀಟಿಂಗ್ ಸ್ಟಾರ್ಟ್ ಮಾಡಿದ್ಯಾ?
ಹ್ಮ್ ಹೌದು, ಮಾಡಿರುತ್ತೆ.
ಕೇಳ್ತೀವಲ್ಲ ಕಂಬಳುಳ ಚಿಟ್ಟ ಆಗುತ್ತೆ ಅಂತ, ಅದು ಹೇಗೆ?
ಹಾ, ಲಾರ್ವಾ ತೋರ್ಸ್, ಅದೇ ಬನ್ನಿ ನೋಡೋಣ.
ಅದು ನೆಕ್ಸ್ಟ್ ಪ್ರೊಸೆಸ್ಸಾ?
ಹೌದು. ಸೊ ಕೆಲವು ಬಟರ್ಫ್ಲೈಸು ನೆಕ್ಟರ್ ಜೊತೆಗೆ ಫ್ರೂಟ್ದು ಸ್ಯಾಪ್ನ ಕೂಡ ಸಕ್ ಮಾಡ್ತವೆ. ಸೊ ಅದಕ್ಕೋಸ್ಕರ ನಾವು ಫ್ರೂಟ್ ಕಟ್ ಫ್ರೂಟ್ಸ್ನ ಇಡ್ತೀವಿ. ಸ್ಪೆಷಲಿ ಯಾವುದು ಸಿಟ್ರಸ್ ಫ್ರೂಟ್ಸ್ ಮತ್ತೆ ಬನಾನಾ, ಓವರ್ ರೈಪಂಡ್ ಬನಾನಾನ ಪ್ರಿಫರ್ ಮಾಡ್ತವೆ. ಸೊ ಅದನ್ನ ಇಟ್ಟಿದ್ದೀವಿ.
ಓಕೆ, ನಾನು ನೋಡಿದೆ ಇಲ್ಲಿ ಟೈಗರ್ ಬಟರ್ಫ್ಲೈ ಅಲ್ಲಿ ಮೇಲ್ಗಡೆ ಎಲ್ಲ ಆ ಥರ ಮಾರ್ಕ್ ಎಲ್ಲ ಇದೆಯಲ್ಲ, ಹಾಗಾಗಿನ ಅದು ಟೈಗರ್ ಲೈಮ್
ಹೌದು. ಹ್ಮ್ ಆ ಅದು ಲೈಮ್ ಲೈಮ್ ಸ್ವಾಲೋಟೈಲ್ ಅಥವಾ ಕಾಮನ್ ಲೈಮ್ ಬಟರ್ಫ್ಲೈ ಅಂತ ಹೇಳ್ತೀವಿ.
ಅಲ್ಲಿ ಆಡ್ತಾ ಇದೆಯಲ್ಲ ಅದು.
ಹೌದು, ಅದು ಕುತ್ಕೊಂಡಿರೋದು.
ಯಾವ್ದಾದ್ರು ಸ್ಪೆಷಲ್ ಬಟರ್ಫ್ಲೈ ನಾನ್ ವೆಜ್ ಆ ಥರ ಏನಾದ್ರು ತಿನ್ನೋದುಂಟಾ? ಇಲ್ಲ, ನಾನ್ ವೆಜ್ ಆ ಥರ
ಆ
ಮೇಡಮ್, ಇದನ್ನ ಸ್ವಲ್ಪ ರಿಲೀಸ್ ಮಾಡ್ತೀವಿ. ನಮ್ಮ ಲ್ಯಾಬಿಂದ ಬಂದಿರೋದು. ಹಾ, ನಾವು ಡೈಲಿ ರಿಲೀಸ್ ಮಾಡ್ತೀವಿ.
ಓಕೆ, ಇಲ್ಲಿ ರಿಲೀಸ್ ಮಾಡ್ತೀರಾ?
ಹೌದು, ನಾವಿಲ್ಲಿ ಚಿಟ್ಟೆ ನೋಡೋದೇ ನಮ್ಮ ಲ್ಯಾಬ್ ಅವ್ರದ್ದು ಮಾಡೋ ಕೆಲ್ಸಗಳಿಂದ.
ಹಾ,
ಸೊ ನಮ್ಮ ಲ್ಯಾಬ್ ಅವ್ರು ಏನ್ ಮಾಡ್ತಾರೆ, ಡೈಲಿ ಫೀಡ್ ಮಾಡ್ತಾರೆ. ಫೀಡ್ ಮಾಡಿ ಅದು ಬಟರ್ಫ್ಲೈ ಆದ ತಕ್ಷಣ ಇಲ್ಲಿ ತಂದು ರಿಲೀಸ್ ಮಾಡ್ತಾರೆ.
ಪಬ್ಲಿಕ್ ಕಡೆನೆ ಅವರಿಗೂ ಖುಷಿ
ಪಬ್ಲಿಕ್ ಕಡೆ
ಫೀಲ್ಡ್ ಆಗ್ಬೇಕು,
ಆಗುತ್ತೆ.
ಅವ್ರ ಮುಂದೆ ರಿಲೀಸ್ ಮಾಡಿಸ್ತೀವಿ.
ಅವ್ರಿಗೆ ಗೊತ್ತಾಗಬೇಕು ನಾವು ಮಾಡೋದು.
Because
ಇರಿ ಇರಿ ಬನ್ನಿ.
ಆಯ್ತಾ?
ಹಿಂಗ್ ನೋಡಿದಾಗ ಅವ್ರಿಗೊಂದು
ವಾವ್,
ಇದೊಂದು ಬಿಡಿ, ಬಿಡಿ. ನೀವೇನ್ ಬಿಡ್ತೀರಾ? ಹೋಗಿ, ನೀವು ಬಿಡೋಗಿ.
ಇದ್ಯಾವ ಬಟರ್ಫ್ಲೈ?
ಸೊ ಇಲ್ಲಿ ಮಾರ್ಮನ್ ಮಾರ್ಮನ್ ಮಾತ್ರ ಇದೆ.
ಕಮನ್, ಇಲ್ಲಿ ನಾವು ಬಿಡ್ತೀವಿ. ಇಲ್ಲಿ ನೀವು ಬಿಡ್ತೀವಿ.
ಚಿಟ್ಟೆ ಬಿಡ್ತಾ ಇದೀವಿ.
ನೋಡಿ,
ವಾವ್ ವಾವ್ ವಾವ್, ಲ್ಯಾಬಲ್ಲಿ ಇದ್ದಿದ್ದು ಚಿಟ್ಟೆ ತಗೊಬಂದಿದ್ದು.
ಇವತ್ತಿನ ಬರ್ತ್ಡೇ ಇದ್ರದ್ದು
ಓ ಹೌದಾ, ಹ್ಯಾಪಿ ಬರ್ಡೇ.
ನೋಡಿ, ಇಲ್ಲಿಂದ ಬಂದಿದೆ
ಹ್ಮ್
ಓ ಓಕೆ.
ಸೊ ಇದು ಪ್ಯೂಪ.
ಇದು. ಇಲ್ಲಿ ಬರೋ ಬರೋ ಸ್ಟೇಜಲ್ಲಿ ಇದೆ.
ಹ್ಮ್
ಇಲ್ಲಿ ಚಿಟ್ಟೆ ಡೆವಲಪ್ಮೆಂಟ್ ಆಗ್ತಾ ಇದೆ.
ಹ್ಮ್
ಹಾ, ಇದು ಚಿಟ್ಟೆ ಬಂದಿದೆ ವೇರಿಯೇಷನ್.
ಓಕೆ.
ಸೊ ಈ ಫ್ಯಾಮಿಲಿ ನಿಮ್ಗೆ ನೋಡಿ ಗೊತ್ತಾಗುತ್ತೆ.
ಹ್ಮ್
ಇದು ಬ್ಲ್ಯಾಕ್ ವೈಟ್ ಇದೆಯಲ್ಲ, ಇದು ಫಿಮೇಲ್.
ಹ್ಮ್ ಹ್ಮ್ ಹ್ಮ್
ಇದು ಬ್ಲ್ಯಾಕ್ ವೈಟ್ ಇದೆಯಲ್ಲ, ಇದು ಮೇಲ್.
ಓಕೆ.
ಸೆಕ್ಷುವಲ್ ಡೆಫಾರ್ಮೇಷನ್ ಇದೆ ಕೆಲವು ಸ್ಪೀಸೀಸ್ ಅಲ್ಲಿ.
ಹ್ಮ್ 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 ಓಕೆ, ಸೂಪರ್ ಅಲ್ಲ.
ಇದು ಬದುಕೋದು ಹತ್ತು ಹತ್ತು ದಿನ ಆದ್ರೆ ಇದು ಇಪ್ಪತ್ತು ದಿನ.
ಹ್ಮ್ ಓ,
ಫಿಮೇಲ್ ಲೈಫು ಸ್ವಲ್ಪ ಲಾಂಗರ್ ಇರುತ್ತೆ.
ಫಿಮೇಲ್ ಎಷ್ಟು ಜಾಸ್ತಿ ಅಲ್ಲ, ಜನರಲ್ ಬಿಡಿ.
ಸೊ ಮೇಲ್ದು ಸ್ವಲ್ಪ ಕಡಿಮೆ
ಜನರಲ್ ಆಗಿ ಅಂತ ಹೇಳ್ತಾ ಇದಾರೆ ಸರ್.
ಹ್ಞೂ ಜನರಲ್ ಹೇಳ್ತಾ ಇದ್ದೀರಿ
ಇರುತ್ತೆ.
ಓಕೆ, ಅದು ಬಟರ್ಫ್ಲೈ ಅಲ್ಲೂ ಅದೇ ರೀತಿಯಾಗಿ.
ಸೊ ಹೌದು ಹೌದು. ಆಮೇಲೆ ಬಾಡಿ ಸೈಜ್ ಅಷ್ಟೇ, ಮೇಲ್ ಸ್ವಲ್ಪ ಕಂಪ್ಯಾರಿಟಿವ್ಲಿ ಕಡಿಮೆ ಇರುತ್ತೆ.
ನೋಡಿ. ಇಲ್ಲಿ ಬಟ್ ಇಲ್ಲಿ ಚಿಟ್ಟೆ ಬಿಟ್ರಲ್ಲ ನೋಡಿ, ಮೊಟ್ಟೆ ಹಾಕಿದೆ ಇಲ್ಲೆಲ್ಲ. ಇದು ಮೊಟ್ಟೆಗಳು ಮರಿ ಏನಿದೆಲ್ಲ ಮರಿ ಕಾಣ್ತದೆ ನಿಮ್ಮ ಕಣ್ಣಿಗೆ?
ಹ್ಮ್ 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 ಇದೆ.
Look look like bird drops.
ಹ್ಮ್ ಹ್ಮ್
ಇದೆಲ್ಲ ಚಿಟ್ಟೆ ಮರಿಗಳೇ.
ಅವೆಲ್ಲ ಸರ್ವೈವಲ್ ಮೆಕ್ಯಾನಿಸಮ್ ಅಂತ ಹೇಳ್ತೀವಿ ಮ್ಯಾಮ್.
ಇದು ಇವತ್ತು ಬಂದಿರೋದು ಇಲ್ಲಿ.
ಸೊ ಇದು ಹೇಗಂತ ಅಂದ್ರೆ, ಬರ್ಡ್ ರಾಂಪಿಂಗ್ಸ್ ನ ಮಿಮಿಕ್ ಮಾಡಿದಾಗ ಸ್ಪೈಡರ್ಸ್ ಆಗಿರ್ಬೋದು ಅಥವಾ ಬೇರೆ ಏನು ಪ್ರಿಡೇಟರ್ಸ್ ಬಂದು ಅವನ್ನ ತಿನ್ಬಾರ್ದು ಅಂತ.
ಹ್ಮ್ ಹ್ಮ್ ಹ್ಮ್
ನೀವು ಅಲ್ಲಿ ಮೂರ್ ತರದ್ ನೋಡಿದ್ರಿ ಚಿಟ್ಟೆ, ಹೌದಾ?
ಹ್ಮ್
ಬ್ಲ್ಯಾಕ್ ಅಂಡ್ ರೆಡ್ ಕಾಂಬಿನೇಷನ್ ಇತ್ತು. ಸೊ ಅವೆಲ್ಲದು ಒಂದೇ ಸ್ಪೀಶೀಸ್.
ಹ್ಮ್
ಸೊ ಅದೇನಂತಾರೆ, ಮಿಮಿಕ್ರಿ ಅಂತ ಹೇಳ್ತೀವಿ. ಸೊ ಅದು ಪ್ಯಾಲೆಟೇಬಲ್ ಅಂದ್ರೆ ತಿನ್ಬಹುದು, ಬೇರೆ ಹಕ್ಕಿ ತಿಂದ್ರೆ ಅದಕ್ಕೇನು ಅನ್ಸಲ್ಲ.
ಹ್ಮ್
ಆದ್ರೆ ಡಿಸ್ಟೇಸ್ಟ್ಫುಲ್ ಬಟರ್ಫ್ಲೈ ಅಂತ ಹೇಳ್ತೀವಿ. ಫಾರ್ ಎಕ್ಸಾಂಪಲ್ ಬ್ಲ್ಯಾಕ್ ಮತ್ತೆ ರೆಡ್ ನೋಡಿದ್ರಲ್ಲ, ಅದು ಕ್ರಿಮ್ಸನ್ ರೋಸ್ ಅನ್ನೋ ಒಂದು ಪರ್ಟಿಕ್ಯುಲರ್ ಬಟರ್ಫ್ಲೈನ ಮಿಮಿಕ್ ಮಾಡ್ತಾ ಇದೆ. ಸೊ ಆ ವಿಷುವಲ್ ಮಿಮಿಕ್ರಿ ಅಂತ ನಾವು ನೋಡಿದ ತಕ್ಷಣ ಪ್ರಿಡೇಟರ್ ಏನ್ ಅನ್ಕೊಳ್ಳುತ್ತೆ, ಇದು ಡಿಸ್ಟೇಸ್ಟ್ಫುಲ್ ಅಂದ್ರೆ ರುಚಿ ಇಲ್ಲದೆ ಇರುವಂತ ಬಟರ್ಫ್ಲೈ ಅಂತ ತಿನ್ಲಿಕ್ಕೆ ಹೋಗೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ಆ ತರ ತಾನು ಎಸ್ಕೇಪ್ ಆಗ್ಲಿಕ್ಕೋಸ್ಕರ ಮಿಮಿಕ್ರಿಗಳನ್ನ ಮಾಡ್ತವೆ.
ಓಕೆ, ಬಟರ್ಫ್ಲೈ
ಮಿಮಿಕ್ರಿ ಬೇರೆ ಮಾಡ್ತಾವ ಬಟರ್ಫ್ಲೈಸ್.
ಹಾ, ಅಂದ್ರೆ ಲೈಕ್ ಅವುಗಳ ಬಾಡಿನೇ ಆ ತರ ಇರುತ್ತೆ.
ಹಾ, ಹೇಗೆ ಹೇಗೆ
ಸೊ ಡಿಸ್ಟೇಸ್ಟ್ಫುಲ್ ಬಟರ್ಫ್ಲೈಸ್ ನ ಆ ತರ ಕಾಣ್ದಾಗ ಸೊ ಪ್ರಿಡೇಟರ್ಸ್ ಅವುಗಳನ್ನ ಫೀಡ್ ಮಾಡಲ್ಲ.
ಹ್ಮ್ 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 ಬಟರ್ಫ್ಲೈ ಹೇಗೆ ಸಿಂಗಲ್ ಆಗಿರಕ್ಕೆ ಇಷ್ಟಪಡ್ತಾ ಅಥವಾ ಗುಂಪ?
ಜನರಲಿ ಅವು ತಮ್ಮ ಪಾಡಿಗೆ ತಾವು ಹಾರಾಡ್ಕೊಂಡು ಒಂದ್ ಇದ್ರೊಳಗೆ ಸ್ವಾಮ್ಸ್ ಅಲ್ಲೇ ಇರ್ತವೆ.
ಹ್ಮ್ ಹ್ಮ್ ಹ್ಮ್
ಸೊ ನಾವಿಲ್ಲಿ ನೋಡ್ತಿರೋ ಅಷ್ಟು ವರ್ಕು ಕೂಡ ನಮ್ಮ ಲ್ಯಾಬ್ ಅವರು ಶ್ರಮ, ನಮ್ಮ ಸಪೋರ್ಟ್. ಸೊ ಬಟರ್ಫ್ಲೈ ಪಾರ್ಕ್ ಒಂದು ಯಶಸ್ವಿಯಾಗಿ ನಡೀತಾ ಇದೆ ಅಂತ ಅಂದ್ರೆ, ಸೊ ಇಲ್ಲಿರುವಂತ ಎಲ್ಲಾ ಎಂಪ್ಲಾಯೀಸು ದಿನಾ ಕೆಲಸ ಮಾಡಿದ್ರೆ ಮಾತ್ರ ಬಟರ್ಫ್ಲೈ ಪಾರ್ಕ್ ನಡೀಲಿಕ್ಕೆ ಸಾಧ್ಯ. ಇದು ಫುಲ್ಲು ನಮ್ಮ ಎಕ್ಸಿಬಿಷನ್, ಎಕ್ಸಿಬಿಷನ್ ಅಂದ್ರೆ butterfly display area. So butterflies ನಾವೇನು ರೇರ್ ಮಾಡ್ತೀವಿ ಅದನ್ನ ತಂದಿಲ್ಲಿ ರಿಲೀಸ್ ಮಾಡ್ತೀವಿ. ಸೊ then ನಮ್ಮ ನೆಕ್ಸ್ಟ್ ಡಿಸ್ಪ್ಲೇ ಏರಿಯಾದಲ್ಲ ಇನ್ನೊಂದಿರೋದೇನಂದ್ರೆ ಮ್ಯೂಸಿಯಂ ಅಂತ.
ಓಕೆ
ಸೊ ಮ್ಯೂಸಿಯಂ ಅಲ್ಲಿ ಏನಂದ್ರೆ ಒಂದಷ್ಟು ಬೋರ್ಡ್ಸ್ನ ಡಿಸ್ಪ್ಲೇ ಮಾಡಿದೀವಿ. ಸೊ ಬಟರ್ಫ್ಲೈಸ್ ಹೇಗೆ, ಯಾವಾಗ ಬಂತು, ಆ, ಅದರ ಹಿಸ್ಟ್ರಿ ಏನು, ಸ್ಟೇ ನಮ್ಮ ಸ್ಟೇಟ್ ಬಟರ್ಫ್ಲೈ ಯಾವುದು, ಸೊ ನಮ್ಮ ಸ್ಟೇಟ್ ಬಟರ್ಫ್ಲೈನ್ ಕೂಡ ನಾವು ರೇರ್ ಮಾಡ್ತೀವಿ.
ಓಕೆ, ನಮ್ಮ ಸ್ಟೇಟ್ ಬಟರ್ಫ್ಲೈ ಯಾವುದು?
ಸದರ್ನ್ ಬರ್ಡ್ ವಿಂಗ್ ಅಥವಾ ಸಹ್ಯಾದ್ರಿ ಬರ್ಡ್ ವಿಂಗ್ ಅಂತ ನಮ್ಮ ಕರ್ನಾಟಕದ ರಾಜ್ಯ ಚಿಟ್ಟೆ ಅದು.
ಓಕೆ.
ಸೊ ಓಪನ್ ವಿಂಗ್ ಬಂದಾಗ ಯೆಲ್ಲೋ ಕಲರ್ ಮತ್ತೆ ಬ್ಲ್ಯಾಕ್ ಕಾಂಬಿನೇಷನ್ ಅಲ್ಲಿ ಇದೆ. ಸೊ ಅದರ ಬಾಡಿ ಬಂದು ರೆಡ್ ಮತ್ತೆ ಯೆಲ್ಲೋ ಕಾಂಬಿನೇಷನ್ ಅಲ್ಲಿ ಬರುತ್ತೆ. ಸೊ ಹಾಗಾಗಿ ನಮ್ಮ ಸ್ಟೇಟ್ ಬಟರ್ಫ್ಲೈ ಅಂತ ಹೇಳ್ತೀವಿ. ಸೊ ಅಫಿಷಿಯಲಿ ಕೂಡ ಘೋಷಣೆ ಆಗಿದೆ ಅದು.
ಹ್ಮ್ ಹ್ಮ್.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.